ನಮ್ಮ ಪಕ್ಷದ ಹಿರಿಯ ನಾಯಕರು, ಕಾಂಗ್ರೆಸ್ ನಗರ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಲ್ಲೊಬ್ಬರು, ಮಾಜಿ ನಗರ ಪಾಲಿಕಾ ಸದಸ್ಯರಾದಂಥ ಶಿವಣ್ಣರವರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಾವು ಈ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಪುಸ್ತಕಗಳ, ನೋಟ್ಬುಕ್ಗಳನ್ನು ಕೊಡುವ ಮುಖಾಂತರ ಅವರ ಜನ್ಮದಿನವನ್ನು ಆಚರಣೆ ಮಾಡಿದ್ದೇವೆ. ಸರಳತೆ ಮತ್ತು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಅವರಿಗೆ ಮಕ್ಕಳಿಗೆ ನೋಟ್ಬುಕ್ಕು ಕೊಡುವ ಮುಖಾಂತರ ಇವತ್ತು ನಾವು ಶಿವಣ್ಣರವರ ಜನ್ಮದಿನವನ್ನು ಆಚರಣೆ ಮಾಡಿದ್ದೇವೆ. ತಾಯಿ ಚಾಮುಂಡೇಶ್ವರಿ ಶಿವಣ್ಣ ಅವರಿಗೆ ಆರೋಗ್ಯ, ಆಯಸ್ಸು ಮತ್ತು ಹೆಚ್ಚು ಇನ್ನೂ ಶಕ್ತಿಯನ್ನು ನೀಡಿ ಇನ್ನೂ ಸಮಾಜ ಸೇವೆಯಲ್ಲಿ ಅವರು ತೊಡಗಿಸ್ಕೊಳ್ಳೋದಕ್ಕೆ ತಾಯಿ ಅನುಗ್ರಹ ನೀಡಲಿ ಅಂತ ಈ ಸಂದರ್ಭದಲ್ಲಿ ಆಶಿಸಿ ಅವರಿಗೆ ಶುಭವನ್ನು ಕೋರ್ತೇನೆ.
ತಂದೆ ತಾಯಿಯನ್ನು ಸ್ಮರಣೆ ಮಾಡ್ತಾ ಈ ದಿನ ನಾನು ಅರವತ್ತೈದನೇ ವರ್ಷ ತುಂಬಿ ಅರವತ್ತಾರನೇ ವರ್ಷಕ್ಕೆ ಕಾ ಪಾದ ಪಾದಾರ್ಪಣೆ ಮಾಡ್ತಾಯಿದ್ದೀನಿ. ಈ ಸಂದರ್ಭದಲ್ಲಿ ನಾನು ಯಾವಾಗಲೂ ಕೂಡ ನನ್ನ ಹುಟ್ಟುಹಬ್ಬವನ್ನು ವೈಭೋಗ ಮಾಡ್ಕೊಂಡಿರ್ತಕ್ಕಂಥ ಇತಿಹಾಸ ನನ್ನಲ್ಲಿಲ್ಲ. ನಾವೇನಿದ್ರೂ ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು, ನಾಡಿನ ಹಿರಿಯ ನಾಯಕರು, ಸರ್ವ ಜನಾಂಗರ ಪ್ರಶ್ನಾತೀತ ನಾಯಕರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಹುಟ್ಟುಹಬ್ಬವನ್ನು ನಾನು ಇಪ್ಪತ್ತಾರು ವರ್ಷದಿಂದ ಸತತವಾಗಿ ಮಾಡ್ತಾಯಿದ್ದೀನಿ. ಇತ್ತೀಚಿನ ಕೆಲವು ವರ್ಷಗಳಿಂದ ಮುಂದಿನ ತಿಂಗಳು ಹನ್ನೆರಡನೇ ತಾರೀಕು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಹುಟ್ಟುಹಬ್ಬ ಏನಿದೆ, ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಆದಿಪೂಜಿತ ಗೆಳೆಯರ ಬಳಗ, ಗಣಪತಿ ಸಂಘ ಸಂಸ್ಥೆಗಳು, ಲಷ್ಕರ್ ಮೊಹಲ್ಲಾದ ನಿವಾಸಿಗಳು ಮೈಸೂರಿನ ಕುರುಡರ ಮತ್ತು ಮೂಗರ ಪಾಠಶಾಲೆಯಲ್ಲಿ ಅಲ್ಲಿರತಕ್ಕಂಥ ಮಕ್ಕಳಿಗೆ ಉಚಿತವಾದ ಆರೋಗ್ಯ ತಪಾಸಣೆ ಶಿಬಿರ, ಉಚಿತ ಚಿಕಿತ್ಸೆ, ಔಷಧಿ ವಿತರಣೆ, ಮಧ್ಯಾಹ್ನದ ಭೋಜನ ವ್ಯವಸ್ಥೆ, ಬೆಳಗ್ಗೆ ತಿಂಡಿ ವ್ಯವಸ್ಥೆಯನ್ನು ಮುಂದಿನ ತಿಂಗಳು ಹನ್ನೆರಡು ತಿಂಗಳು ಹನ್ನೆರಡನೇ ತಾರೀಕು ಏರ್ಪಾಡು ಮಾಡಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಕೆಲವು ಸ್ನೇಹಿತರುಗಳು, ಹಿತೈಷಿಗಳು ಅಭಿಮಾನದ ಒಂದು ಇಷ್ಟ ಅಭಿಮಾನದ ಇಚ್ಛೆಯಿಂದ ಅವರು ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡಬೇಕಂತೇಳಿ ಹಲವಾರು ಬಾರಿ ಹಲವಾರು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಾನು ಹಲವಾರು ವರ್ಷದಿಂದ ನಾನು ಅದೇ ಹೇಳಿದ್ದವ್ರಿಗೆ, ಯಾವುದೇ ವಿಧವಾದ ಆಡಂಬರದ ಹುಟ್ಟುಹಬ್ಬ ಆಗಬಾರ್ದು. ನಾವೇನಾದ್ರು ನೆನಪಿಗೆ ಏನಾದ್ರು ಮಾಡಿದ್ರೆ ಶಾಲಾ ಮಕ್ಕಳಿಗೆ ಯಾರಿಗವತ್ತು ಊಟ ಇರೋದಿಲ್ಲ ಊಟ ಕೊಡೋದು, ಬಡವರಿಗೆ ಸಹಾಯ ಮಾಡೋದು, ಮಕ್ಕಳಿಗೆ ಪುಸ್ತಕಗಳು ಕೊಡೋದು, ವಿದ್ಯಾ ಅಭಿವೃದ್ಧಿಗೆ ಸಹಕರಿಸಬೇಕು, ಆರೋಗ್ಯ ಅಭಿವೃದ್ಧಿಗೆ ಸಹಕರಿಸಬೇಕು. ಯಾರಿಗೆ ಮ ಒಂದೊತ್ತಿನ ಕೂಳು ತೊಂದರೆ ಇರ್ತಿದೆ ಅವ್ರನ್ನ ಹುಡುಕಿ ಆ ದಿನ ಅವರಿಗೆ ಊಟ ಕೊಟ್ಟಾಗಲೇ ಅದು ನಮ್ಮ ಜನ್ಮ ಸಾರ್ಥಕ ಆಗ್ತಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾನು ಬೆಳಗ್ಗೆ ಈಗಾಗಲೇ ಮಲೆ ಮಹದೇಶ್ವರ ಸ್ವಾಮಿನ ಗರಡಿಕೇರಿ ದೇವಸ್ಥಾನದಲ್ಲಿ ದರ್ಶನ ಮಾಡಿ, ತಾಯಿ ಚಾಮುಂಡೇಶ್ವರಿಯ ದರ್ಶನ ಮಾಡಿ, ಪುತ್ನಳ್ಳಮ್ಮನವ್ರ ದರ್ಶನ ಮಾಡಿ, ಇವತ್ತು ನಮ್ಮೆಲ್ಲ ಸ್ನೇಹಿತರ ಒಂದು ಆಹ್ವಾನದ ಮೇರೆಗೆ ಇಲ್ಲಿ ಬಂದು ಅವರ ಅಪಾರವಾದ ಪ್ರೀತಿ ಗೌರವಕ್ಕೆ ನಾನು ಪಾತ್ರರಾಗಿದ್ದೇನೆ.